Gubbi ಪಟ್ಟಣದ ಬಿಜೆಪಿ ಕಚೇರಿಯಲ್ಲಿ ಎಪ್ಪತ್ತೊಂಬತ್ತನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣಾ ಧ್ವಜಾರೋಹಣವನ್ನು ಗೊಲ್ಲಹಳ್ಳಿ ಮಠದ ವಿಭವ ವಿದ್ಯಾಶಂಕರ ಮಹಾಸ್ವಾಮೀಜಿ ನೆರವೇರಿಸಿ ಮಾತನಾಡಿದರು. ಕಳೆದ ಮೂರು ನಾಲ್ಕು ವರ್ಷಗಳ ಹಿಂದೆ ರಾಷ್ಟ್ರೀಯ ಧ್ವಜವು ಶಾಲೆಗಳು, ಸರ್ಕಾರಿ ಕಚೇರಿಗಳು, ಕೇವಲ ಸಹಕಾರ ಸಂಘಗಳ ಕೆಲವೇ ಕೆಲವು ಭಾಗಗಳಿಗೆ ಮಾತ್ರ ಸೀಮಿತವಾಗಿತ್ತು. ಆದರೆ ಈಗ ಪ್ರತಿ ಮನೆಯ ಮೇಲೆಯೂ ಕೂಡ ಧ್ವಜಾರೋಹಣ ಮಾಡುತ್ತಿರುವುದು ನಿಜವಾಗಿಯೂ ಅತ್ಯಂತ ಹೆಚ್ಚು ಖುಷಿಯನ್ನ ನೀಡಿದೆ ಎಂದು ಅವರು ತಿಳಿಸಿದರು.
ಇವತ್ತಿನ ಸ್ವತಂತ್ರ ದಿನೋತ್ಸವದ ಅಂಗವಾಗಿ ಧ್ವಜಾರೋಹಣದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂಥ ಎಲ್ಲ ಭಕ್ತಾದಿಗಳೇ, ಇವತ್ತಿನ ದಿನ ನಿಜವಾಗ್ಲೂ ನಮಗೆಲ್ಲ ಸಂತೋಷವಾಗುವಂಥ ದಿನ. ಬಹಳ ಹಿಂದೆ ಸ್ವತಂತ್ರ ಬಂದಾಗಿನಿಂದಲೂ ಕೂಡ ಈ ಹಬ್ಬ, ಈ ಸ್ವತಂತ್ರ ದಿನೋತ್ಸವ ಹೇಗಿರ್ತಿತ್ತಪ್ಪ ಅಂದ್ರೆ ಶಾಲಾ ಕಾಲೇಜುಗಳಲ್ಲಿ, ಸರ್ಕಾರಿ ಕಟ್ಟಡಗಳ ಮೇಲೆ, ಆಫೀಸ್ಗಳಲ್ಲಿ ಮಾತ್ರ ನಡೀತಾ ಇತ್ತು. ಎಲ್ಲರೂ ಕೂಡ, ಎಲ್ಲ ಧರ್ಮೀಯರು ಕೂಡ ಅವರವರಾದಂಥ ಹಬ್ಬಗಳನ್ನ ಆಚರಣೆ ಮಾಡಿಕೊಂಡು ಅವರವರದಾದಂಥ ಧರ್ಮೀಯಗಳಲ್ಲಿ ಮಾತ್ರ ಪಾಲ್ಗೊಳ್ಳುವಂಥ ಸನ್ನಿವೇಶವನ್ನು ನಾವು ಕಂಡು ಕಂಡುಬರ್ತಾ ಇದ್ದೀವಿ. ಇವತ್ತಿನ ದಿನ ಹೇಗಾಗಿದೆ ಅಂದ್ರೆ, ನಿಜವಾಗ್ಲೂ ಈ ಹಬ್ಬವನ್ನ, ಸ್ವತಂತ್ರ ದಿನೋತ್ಸವದ ಹಬ್ಬವನ್ನ ಎಲ್ಲ ಧರ್ಮೀಯರು, ಸರ್ವ ಧರ್ಮೀಯರು ಸ್ವತಂತ್ರವಾಗಿ ಎಲ್ಲರೂ ಕೂಡ ಸೇರಿ ಆಚರಣೆ ಮಾಡುವಂತ ಒಂದು ಪದ್ಧತಿಯನ್ನ ನರೇಂದ್ರ ಮೋದಿಯವರು ತಂದರು. ಇಂತಹ ಇದನ್ನ ಹಬ್ಬವನ್ನ ಆಚರಣೆ ಮಾಡ್ಲಿಕ್ಕೆ ಸಾಕಷ್ಟು ಮಹನೀಯರು ಬಂದು ಹೋಗಿದ್ದಾರೆ. ಇಂಥ ಆಲೋಚನೆಗಳನ್ನು ಮಾಡಿದ್ದಿಲ್ಲ ಅವರು. ಯಥಾ ರಾಜ ತಥಾ ಪ್ರಜೆ ಎನ್ನುವ ಹಾಗೆ ಹೇಳ್ಬೇಕಂದ್ರೆ ನಮ್ಮ ಮರೆ ಮೋದಿಯವರು ಈ ಒಂದು ಕಾರ್ಯಕ್ರಮನ ಸರ್ವ ಧರ್ಮೀಯರೆಲ್ಲ ಸೇರಿ ಮನೆ ಮನೆಯಲ್ಲಿ ಆಚರಣೆ ಆಗ್ಬೇಕು. ಹೌದು, ಇದು ನಿಜವಾಗ್ಲೂ ನಮಗೆ ಸ್ವತಂತ್ರ ಬಂದಿರೋ ನಿಜವಾದ ಹಬ್ಬ ಇದು. ಪರಕೀಯರಿಂದ ನಮ್ಮ ದೇಶವನ್ನ ಸ್ವತಂತ್ರವನ್ನಾಗಿ ಮಾಡಿಕೊಂಡಂತ ದಿನ. ಇದನ್ನೆಲ್ಲರೂ ಕೂಡ ಮನೆ ಮನೆಯಲ್ಲಿ ಆಚರಣೆ ಮಾಡಬೇಕು, ಮನೆ ಮನೆಯ ಹಬ್ಬ ಆಗ್ಬೇಕು ಅನ್ನೋ ಒಂದು ಆಲೋಚನೆಯಲ್ಲಿ, ಒಂದು ಸದುದ್ದೇಶದಿಂದ ಈ ಆಚರಣೆಯನ್ನು ತಂದಿದ್ದಾರೆ. ನಿಜವಾಗ್ಲೂ ಇದು ಆಗ್ಬೇಕಾಗಿತ್ತು, ಆಗಿದೆ. ಇಂತಹ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಮನೆ ಮನೆ ತಿರಂಗ ಅನ್ನೋ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಿಜವಾಗ್ಲೂ ಧನ್ಯರಾಗಿದ್ದೀವಿ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ವಿಶ್ರಾಂತಿಯನ್ನು ನೀಡ್ತಾ ಇದ್ದೀವಿ.
ಬಿಜೆಪಿ ಮುಖಂಡ ಎಸ್ ಡಿ ದಿಲೀಪ್ ಕುಮಾರ್ ಮಾತನಾಡಿ, ನರೇಂದ್ರ ಮೋದಿ ಅವರ ಕನಸಿನಂತೆ ನಮ್ಮ ಭಾರತ ಹೇಗೆಲ್ಲ ಬದಲಾವಣೆಯಾಗಬೇಕು ಅದೇ ರೀತಿಯಲ್ಲಿ ಬದಲಾವಣೆಯನ್ನ ಮಾಡಲು ಅವರು ನಿರ್ಧಾರ ಮಾಡಿದ್ದಾರೆ ಎಂದು ತಿಳಿಸಿದರು.
ಏನಿವತ್ತು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಪಕ್ಷದ ಕಚೇರಿ ಮುಂದೆ ನಾವು ಇವತ್ತು ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ ಮಾಡ್ತಾ ಇದ್ವಿ. ಪ್ರಧಾನಮಂತ್ರಿ ಆದಂಥ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಹರ್ ಘರ್ ತಿರಂಗ, ಪ್ರತಿ ಮನೆ ಮನೆಯಲ್ಲೂ ತಿರಂಗ ಹಾರಿಸ್ಬೇಕು. ನಾಗರಿಕರು, ಎಲ್ಲ ನಾಗರಿಕರು ಮನೆ ಮೇಲೆ ತಿರಂಗ ಹಾರಿಸಿ ಸ್ವಾತಂತ್ರ್ಯ ದಿನಾಚರಣೆಯನ್ನು ವಿಜೃಂಭಣೆಯಿಂದ ಒಂದು ಹಬ್ಬದ ರೀತಿ ಆಚರಣೆ ಮಾಡಬೇಕು ಅಂತ ನರೇಂದ್ರ ಮೋದಿಯವರ ನಿರ್ದೇಶನ ಮೇರೆಗೆ ಇವತ್ತು ಎಲ್ಲ ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಪಕ್ಷದ ಕಚೇರಿ ಮುಂದೆ ಮತ್ತೆ ಎಲ್ಲ ಪಕ್ಷದ ಕಾರ್ಯಕರ್ತರ ಮನೆ ಮುಂದೆ ನಾವು ತಿರಂಗ ತಿರಂಗ ಬಾವುಟನ ಹಾರಿಸ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ನಮ್ಮ ದಿನಾಚರಣೆ ಆಚರಣೆ ಮಾಡಲು ನಾವು ಇವತ್ತು ಆಹ್ವಾನಿಸಿದ್ದು, ಅವರು ಬಂದು ಧ್ವಜಾರೋಹಣ ಮಾಡಿದರೆ ಅವ್ರಿಗೆಲ್ಲ ಎಲ್ಲರ ಪರವಾಗಿ ಅವರು ವಂದಿಸ್ತಾ.
ಇವತ್ತು ಹರ್ ಘರ್ ತಿರಂಗ ಹೆಸರಲ್ಲಿ ಅವರವರ ಮನೆ ಮೇಲೆ ಧ್ವಜವನ್ನು ಹಾರಿಸುವಂತ ಪದ್ಧತಿಯನ್ನ ಜಾರಿಗೆ ತಂದಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿ ಅವರು.
ಆ ಇದ್ದಂಥ ಕಾನೂನನ್ನ ಬದಲಾವಣೆ ಮಾಡಿ ಕೇವಲ ಕಾರ್ಯಾಲಯಗಳ ಮೇಲೆ, ಆಫೀಸ್ಗಳ ಮೇಲೆ ಹಾರಿಸಬೇಕಾಗಿದ್ದಂಥ ಧ್ವಜವನ್ನ ಇವತ್ತು ಪ್ರತಿಯೊಬ್ಬ ಮ- ನಾಗರಿಕರು ಕೂಡ ಸ್ವಾತಂತ್ರ್ಯೋತ್ಸವ ಸಂದರ್ಭದಲ್ಲಿ ಸಂಭ್ರಮಾಚರಣೆಗೋಸ್ಕರ ಅವರವ್ರ ಮನೆ ಮೇಲೆ ಧ್ವಜವನ್ನು ಹಾರಿಸಿ ನಮಸ್ಕರಿಸಿ ಮಾಡುವಂತ ಕೆಲಸವನ್ನು ಮಾಡಿದ್ರು. ಇವತ್ತು ಇಡೀ ಸ್ವಾತಂತ್ರ್ಯೋತ್ಸವ ಅಂದ್ರೆ ಶಾಲಾ ಕಾಲೇಜಿಗೆ ಮೀಸಲಾಗಿದ್ದಂಥದ್ದು ಇವತ್ತು ಜನಸಾಮಾನ್ಯರ ಸ್ವಾತಂತ್ರ್ಯೋತ್ಸವ ಆಗಿದೆ. ಇಂಥ ಒಂದು ಸಂದರ್ಭದಲ್ಲಿ ಪರಮಪೂಜನೀಯರು ಬಂದು ಎಲ್ರಿಗೂ ಆಶೀರ್ವಾದ ಮಾಡುವಂತ ಸಂದರ್ಭದಲ್ಲಿ ಅವ್ರಿಗೂ ವಂದಿಸ್ತಾ ಎಲ್ರಿಗೂ ವಂದಿಸ್ತಾ ನಾನು.
ಇದೇ ಸಂದರ್ಭದಲ್ಲಿ ಜಿಲ್ಲಾ ಕಾರ್ಯದರ್ಶಿ ಭೈರಪ್ಪ, ಅಣ್ಣಪ್ಪ ಸ್ವಾಮಿ, ಶಿವಕುಮಾರ್, ಪಂಚಾಕ್ಷರಿ, ಸಿದ್ದಲಿಂಗಪ್ಪ, ಲೋಕೇಶ್, ಸತೀಶ್ ಸೇರಿದಂತೆ ಇನ್ನಿತರರು ಹಾಜರಿದ್ದರು.
ಭಾರತ್ ಮಾತಾ ಕಿ ವಂದೇ ವಂದೇ ವಂದೇ.
CHALUKYA NEWS, ಜನರಿಗೋಸ್ಕರ.